ಹರೇ ಶ್ರೀನಿವಾಸ. ಕಲಾಚಾವಡಿಯ ಮಹಿಳಾ ದಿನಾಚರಣೆ ಪ್ರಯುಕ್ತ ಕಲಾಚಾವಡಿಯಲ್ಲಿ ನಡೀತಿರುವಂತಹ ಸಂದರ್ಶನ ಲವಲವಿಕೆ ಲೇಡೀಸ್. ಈಗ ಯಾರನ್ನೆಲ್ಲ ನಾನು ಸಂದರ್ಶನ ಮಾಡ್ತೀನಿ, ಸಂದರ್ಶನ ಮಾಡಕ್ ಹೊರಟಿದ್ದೀನಿ ಅಂತ ಈಗ ಆಲ್ರೆಡಿ ತಿಳಿಸ್ಬಿಟ್ಟಿದ್ದೀನಿ. ಆದ್ರೆ ಇವತ್ತು ಮೊದಲನೇದಾಗಿ ನಾನು ಯಾರನ್ನ ಇಂಟರ್ವ್ಯೂ ಮಾಡ್ತಿದ್ದೀನಿ ಅಂತಂದ್ರೆ, ಈ ಲವಲವಿಕೆ ಅನ್ನೋದು ಲೇಡೀಸ್ ಅಂತ ನಾವು ಬರೆಯಕ್ ಶುರು ಮಾಡಿದ್ದೆ ಇವರಿಂದ. ಯಾಕೆಂದ್ರೆ ಇವರು ಹೆಚ್ಚು ಲವಲವಿಕೆ ಆಗಿರ್ತಾರೆ. ಆ ಯಾವ ಟೈಮಲ್ಲಿ ಯಾರು ಏನ್ ಕೇಳಿದ್ರು ಆನ್ಸರ್ ಮಾಡ್ತಾರೆ. ಆ, ಯಾರಿಗೂ ಬೇಸರ ಮಾಡ್ಕೊಳ್ದೆ ಅವರ ಉತ್ತರಗಳ ಉತ್ತರಗಳನ್ನ ಕೊಡ್ತಾರೆ. ಆ, ನನ್ ನಮ್ಮ ವಾಟ್ಸಪ್ ಗ್ರೂಪಲ್ಲೂ ಅಷ್ಟೇ, ನಾನು ಏನಾರ ಹಾಕಿದ ತಕ್ಷಣ ಅಲ್ಲಿ ಫಸ್ಟ್ ಬರೋದೇ ಇವರು. ಯಾರಪ್ಪ ಅಂದ್ರೆ ಅವ್ರಿಗೆ ಅದಕ್ಕೆ ಹೆಸರೇ ಇಟ್ಬಿಟ್ಟಿದ್ದೀನಿ ನಾನು, ಲವಲವಿಕೆ ಲಕ್ಷ್ಮಿ ಅಂತ. ಈ ಲವಲವಿಕೆ ಲೇಡೀಸ್ ಅಂತ ಬಂದಿದ್ದು ಇದರಿಂದಾನೇ ಅನ್ಸುತ್ತೆ ಬಹುಶಃ. ಆ, ಮೊದಲನೇದಾಗಿ ನಾನು ಆ, ನಿಮ್ಮೆಲ್ಲರ ನೆಚ್ಚಿನ, ನನ್ನ ನೆಚ್ಚಿನ ಸಹ ಆ, ಶ್ರೀಮತಿ ಲಕ್ಷ್ಮಿ ಶ್ರೀ ಉಪಾಧ್ಯ ಇವರನ್ನ ನಾನು ಸಂದರ್ಶನ ಮಾಡಕ್ ಹೊರಟಿದ್ದೀನಿ. ನಮಸ್ಕಾರ ಲಕ್ಷ್ಮಿ ಅವರೇ. ಲವಲವಿಕೆ ಲೇಡೀಸ್ ಈ ಸಂದರ್ಶನದ ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯವಾಗಿ ಸುಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ನಮಸ್ತೆ ಮೇಡಮ್, ನಿಮಗೂ ಕೂಡ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು ಹಾಗೂ ಕಲಾ ಚಾವಡಿಯ ಎಲ್ಲ ಮಹಿಳೆಯರಿಗೂ ಆ, ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ಅನಂತ ಧನ್ಯವಾದಗಳು ಲಕ್ಷ್ಮಿ. ಆ, ನಿಮ್ ಬಗ್ಗೆ ನಾನು ಇಂಟ್ರೊಡಕ್ಷನ್ ಕೊಟ್ಬಿಟ್ಟಿದ್ದೀನಿ. ಏನಂತ ಹೇಳಿದ್ರೆ, ಈ ಲವಲವಿಕೆ ಅಂತ ಬಂದಿದ್ದೆ ನಮ್ಮ ಲಕ್ಷ್ಮೀ ಶ್ರೀಯಿಂದ ಅಂತ. ಈಗ ಏನಂತ ಹೇಳಿದ್ರೆ ಲಕ್ಷ್ಮಿ, ನೀವು ಎಲ್ಲರಿಗೂ ಗೊತ್ತು, ಸುಮಾರು ಗ್ರೂಪ್ಗಳಲ್ಲಿ ನೀವು ಸಹ ಇದ್ದೀರಾ, ಹಾಡ್ತಿರ್ತೀರಾ. ಆ, ಮತ್ತೆ <clears throat> ನಮ್ಮ ಚಾವಡಿಲಿ ಎಲ್ಲ ದಿನಾನೂ ನೀವು ಪಾರ್ಟಿಸಿಪೇಟ್ ಮಾಡ್ತೀರಾ, ಅಂದ್ರೆ ವಾದ್ಯ ಚಾವಡಿ ಬಿಟ್ಟು. ಆದ್ರೆ ವಾದ್ಯ ಚಾವಡಿಲಿ ನಿರ್ವಾಹಕಿಯಾಗಿ ನೀವು ಕೆಲಸ ಮಾಡ್ತೀರಾ, ನಾನಿಲ್ಲ ಅಂದಾಗ ನೀವೇ ನೋಡ್ಕೊಳ್ತೀರಾ. ಆ, ಮತ್ತೆ ಯಾರ್ದೇ ಏನು ಪ್ರಶ್ನೆಗಳಿದ್ರೆ ನನ್ನಾಗ್ಲಿ, ದೀಪನಾಗ್ಲಿ, ರಶ್ಮಿನಾಗ್ಲಿ, ರಮಾ ಅವ್ರನ್ನಾಗ್ಲಿ ಕೇಳಲ್ಲ, ಕೇಳೋದೆಲ್ಲ ನಿಮ್ಮನ್ನೇ. ಯಾಕೆಂದ್ರೆ ನೀವು ಅಷ್ಟು ಪೇಷನ್ಸ್ ಆಗಿ ಅಷ್ಟು ಕ್ವಿಕ್ ಆಗಿ ನೀವು ಉತ್ತರ ಕೊಡ್ತೀರಾ ಅಂತ. ಸೊ ಹಾಗಾಗಿ ಲಕ್ಷ್ಮಿ ಬಗ್ಗೆ ಎಲ್ಲರಿಗೂ ಗೊತ್ತು, ರಿಪ್ಲೈ ಮಾಡ್ತಾರೆ, ಲೈಕ್ ಕೊಡ್ತಾರೆ, ಕಮೆಂಟ್ಸ್ ಕೊಡ್ತಾರೆ, ಇಷ್ಟು ಮಾತ್ರ ಗೊತ್ತಿದೆ. ಮತ್ತೆ ಹಾಡ್ತಾರೆ, ಎಲ್ಲ ಗೊತ್ತಿದೆ. ಆದ್ರೆ ಲಕ್ಷ್ಮೀ ಶ್ರೀ ಬಗ್ಗೆ ಒಂದಷ್ಟು ತಿಳ್ಕೊಳ್ಳೋದಿದೆ, ಎಲ್ಲರಿಗೂ ತಿಳಿಸೋದಿದೆ. ಹಾಗಾಗಿ ಈಗ ಮೊದಲನೇದಾಗಿ ನಿಮ್ಮ ಬಾಲ್ಯದ ಬಗ್ಗೆ, ನೀವು ಎಲ್ ನಿಮ್ಮ ಹುಟ್ಟೂರು ಯಾವುದು, ನಿಮ್ಮ ತಂದೆ ತಾಯಿ ಬಗ್ಗೆ, ನಿಮ್ಮ ಆ, ಅಂದ್ರೆ ಬಾಲ್ಯದ ಬಗ್ಗೆ, ಬಾಲ್ಯದ ಜೀವನದ ಬಗ್ಗೆ ಒಂದ್ ಸ್ವಲ್ಪ ತಿಳಿಸ್ಕೊಡ್ಬಹುದಾ?
ಹಾ, ಖಂಡಿತ ಮ್ಯಾಮ್. ನಾ ಹುಟ್ಟಿ ಬೆಳೆದದ್ದು ಉರುಡಿಗೆರೆ ಎನ್ನುವ ಗ್ರಾಮ. ಇದು ತುಮಕೂರು ಬಳಿ ಬರುತ್ತೆ. ಸೊ ನಮ್ಮ ತಂದೆ ಹೆಸರು ಮಧುಸೂದನ ವೈದ್ಯ, ತಾಯಿ ಹೆಸರು ಶಕುಂತಲಾ. ನನಗೆ ಒಬ್ಬ ತಂಗಿ, ಒಬ್ಬ ತಮ್ಮ ಇದ್ದಾರೆ. ತಂಗಿ ಶಿಲ್ಪಾ ಸುಬ್ರಹ್ಮಣ್ಯ, ನಿಮಗೆ ಗೊತ್ತೇ ಇದೆ, ಆ, ದಾಸನಮದ ಮಾಡ್ರೇಟ್ರು, ನಮ್ಮ ಕಲಾಚೌಡಿನಲ್ಲೂ ಕೂಡ ಮೆಂಬರು. ತಮ್ಮ ಹರ್ಷ ಅಂದ್ಬಿಟ್ಟು. ತಂಗಿ ತಮ್ಮ ಇಬ್ರು ಇಲ್ಲೇ ಬೆಂಗಳೂರಲ್ಲೇ ಇದ್ದಾರೆ. ಆ, ಅಪ್ಪ ಅಮ್ಮ ಊರಲ್ಲಿದ್ದಾರೆ. ಅಲ್ಲೇ ನಮ್ಮ ಅಜ್ಜಿ ಮನೆ ಕೂಡ ಇದೆ, ಆ, ತಾಯಿಯ ತಾಯಿ ಮನೆ. ಸೊ ನಾವು ಜಾಸ್ತಿ ಬೆಳೆದಿದ್ದೆಲ್ಲ ಅಜ್ಜಿ ಮನೆಯಲ್ಲೇ. ತಂದೆ ತಾಯಿ ಹೋಟ್ಲಲ್ಲಿ ಹೋಟ್ಲು ನಡೆಸ್ತಾ ಇದ್ರು. ಸೊ ಅದರಿಂದ ನಾವು ಜಾಸ್ತಿ ಬೆಳೆದಿದ್ದೆಲ್ಲ ಅಜ್ಜಿ ಮನೆಯಲ್ಲೇ. ಅಪ್ಪ ಅಮ್ಮನ ಮನೆಗೂ ಅಜ್ಜಿ ಮನೆಗೂ ಓಡಾಡ್ಕೊಂಡು ಇರ್ತಾ ಇದ್ವಿ.
ಬಹಳ ಸಂತೋಷ ಆಯಿತು ನಿಮ್ಮ ಕುಟುಂಬದವರ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ. ಹೌದು, ಶಿಲ್ಪಾ ಸಹ ನಮ್ಮ ಕಲಾಚಾವಡಿಯಲ್ಲಿ ಹಾಡ್ತಾ ಇರ್ತಾರೆ. ಮತ್ತೆ ನನ್ನ ನೆಚ್ಚಿನ ದಾಸನಮನದ ಮಾಡರೇಟರ್ ಸಹ. ಮತ್ತೆ ನೀವು ಹೇಳಿದ್ರಿ ತುಮಕೂರಲ್ಲಿ ಹುಟ್ಟಿದ್ದು ಅಂತ ಹೇಳಿ, ಅಂದ್ರೆ ನಿಮ್ಮ ಊರು ತುಮ್ ತುಮಕೂರು ಅಂತ. ಮತ್ತೆ ಅಜ್ಜಿ ಮನೆ ಬಗ್ಗೆ ಒಂದಷ್ಟು ಹೇಳಿದ್ರಿ. ನೀವು ಹೇಳಿದಾಗ ನನಗೂ ನನ್ನ ಅಜ್ಜಿ ಮನೆ ನೆನಪಾಗ್ತಿತ್ತು. ಅಂದ್ರೆ ಈ ಅಜ್ಜಿ ಮನೆ ಅನ್ನೋದು ಕಾನ್ಸೆಪ್ಟ್ ಎಲ್ಲ ಬಹುಶಃ ಈ ಜನರೇಷನ್ ಅವ್ರಿಗೆ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಯಾಕಂದ್ರೆ ಯಾವ್ದೋ ಊರಲ್ಲಿ ಇರ್ತಿತ್ತು, ಆ ಊರ್ಗ್ ಹೋಗಿ ಆ ಸಮ್ಮರ್ ಹಾಲಿಡೇಸ್ ಬಂತು ಅಂದ್ರೆ ಅಜ್ಜಿ ಮನೆಗೆ ಹೋಗೋದೇ ಒಂದು ದೊಡ್ಡ, ಎಲ್ಲೋ ಒಂಥರ ಫಾರಿನ್ ಹೋದಂಗೆ. ಆವಾಗ ಅಜ್ಜಿ ಮನೆಗೆ ಹೋಗಿ ಬಂದೆ ಅಂತ ಹೇಳ್ಕೊಳ್ಳೋದೇ ಒಂದು ಹೆಮ್ಮೆ. ಆ ಈ ಅಜ್ಜಿ ಮನೆನ ಜ್ಞಾಪಿಸಿದ್ದಕ್ಕೆ ಅನಂತ ಧನ್ಯವಾದಗಳು. ಆ, ಲಕ್ಷ್ಮಿ, ನಿಮ್ ಬಗ್ಗೆ ನನಗೂ ಅಷ್ಟಾಗಿ ನಾನು ತುಂಬಾ ಏನು ತಿಳ್ಕೊಂಡಿಲ್ಲ. ಯಾಕೆಂದ್ರೆ ನಾವು ಯಾವಾಗ್ಲೂ ನಿರ್ವಾಹಕರ ಬಗ್ಗೆ ಮಾತಾಡ್ತಿರ್ತೀವಿ. ಅಂದ್ರೆ ನಮ್ಮ ನಮ್ದೇನಿದೆಯೋ ಅದನ್ನ ನಾವು ಹಂಚ್ಕೊಳ್ತಾ ಇರ್ತೀವಿ. ಅಥವಾ ನಮ್ದೇನಾದ್ರೂ ಹೆಲ್ತ್ ಪ್ರಾಬ್ಲಮ್ ಇದ್ರೆ, ಫ್ಯಾಮಿಲಿ ಪ್ರಾಬ್ಲಮ್ ಇದ್ರೆ, I mean ನಾವು ಸ್ವಲ್ಪ ಅದನ್ನ ಬಗ್ಗೆ ಡಿಸ್ಕಸ್ ಮಾಡ್ಕೊಳ್ತಾ ಇರ್ತೀವಿ. ಬಿಟ್ರೆ ನೀವೇನು ಓದಿದ್ದೀರಾ ಅದ್ರ ಬಗ್ಗೆ ಎಲ್ಲ ನಾನು ತಿಳ್ಕೊಂಡೇ ಇಲ್ಲ. ನೋಡಿ, ನಿಮ್ನೆಲ್ಲ ಇಂಟರ್ವ್ಯೂ ಮಾಡ್ತಿರೋದು ನಾನು ಸಹ ನಿಮ್ಮನ್ನ ತಿಳ್ಕೊಳ್ಳೋಂಗಾಗತ್ತೆ. ಲಕ್ಷ್ಮಿ, ನೀವು ಎಲ್ಲಿ ಓದಿದ್ದು, ಏನ್ ಓದಿದ್ರಿ, ನಿಮ್ಮ ಎಜುಕೇಶನ್ ಬಗ್ಗೆ, ಹಾಗೆ ನೀವು ಅದಾಗತ್ತೆ ಏನಾದ್ರು ಕೆಲಸ ಮಾಡ್ತಾ ಇದ್ದೀರಾ ಅಂತ ಇದ್ರ ಬಗ್ಗೆ ಎಲ್ಲ ತಿಳ್ಸ್ಕೊಡಕ್ಕಾಗತ್ತಾ?
ಹಾ ಮ್ಯಾಮ್, ನಾನು ಓದಿದ್ದು ಡಿಗ್ರಿ ತನಕ, ಟೆಂತ್ವರೆಗೂ ಉರುಡಿಗೆರೆಯಲ್ಲೇ ಓದಿದ್ದು. ಸೆವೆಂತ್ ತನಕ ಕನ್ನಡ ಮೀಡಿಯಂ ಓದಿ ಏಯ್ತಿಂದ ಇಂಗ್ಲೀಷ್ ಮೀಡಿಯಂ ಸೇರಿದ್ದು ನಾನು. ನೆಕ್ಸ್ಟು ಪಿ ಯು ಸಿ ಮಾಡಿದ್ದು ತುಮಕೂರಿನ ಎಂಪ್ರೆಸ್ ಕಾಲೇಜಲ್ಲಿ. ಹಾಗೆ ಡಿಗ್ರಿ ಮಾಡಿದ್ದು ಸಿದ್ಧಗಂಗಾ ವುಮೆನ್ಸ್ ಕಾಲೇಜ್ನಲ್ಲಿ. ನಂತರ ನಾನು ಮನೆಯಲ್ಲೇ ಟ್ಯೂಷನ್ ತಗೋತಾ ಇದ್ದೆ. ಹಾಗೆ ನಮ್ಮ ಊರಿನಿಂದ ಸಹ ಒಂದು ನಾಲ್ಕೈದು ಕಿಲೋಮೀಟರ್ ದೂರದಲ್ಲಿರೋ ಕೊಳಾಲ ಅನ್ನೋ ಊರಲ್ಲಿ ಎರಡು ವರ್ಷ ಟೀಚರ್ ಆಗಿ ಕೆಲಸ ಮಾಡಿದ್ದೆ. ಸೆಕೆಂಡ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ಕ್ಲಾಸ್ ತಗೋತಾ ಇದ್ದೆ. ಸೊ ಇಷ್ಟು ನನ್ನ ಶೈಕ್ಷಣಿಕ ವಿಷಯ. ಹಾಗೆ ಕೆಲವು ಹಿಂದಿ ಎಕ್ಸಾಮ್ಸ್ ಕೂಡ ಕಟ್ಟಿದ್ದೆ. ಅದು ಫುಲ್ ಕಂಪ್ಲೀಟ್ ಆಗಲಿಲ್ಲ, ಅಷ್ಟರೊಳಗೆ ಮದುವೆ ಆಯಿತು. ಸೊ ಇಷ್ಟು ನನ್ನ ಶೈಕ್ಷಣಿಕ ವಿಷಯ.
ಸೂಪರ್ ಲಕ್ಷ್ಮಿ, ನೀವು ಟೀಚರ್ ಅಂತ ನಮ್ಗೆ ಹೇಳೇ ಇರ್ಲಿಲ್ವಲ್ಲ, ನನಗೆ ಗೊತ್ತೇ ಇಲ್ಲ ಆ ವಿಷಯ. ಆ ನೀವು ಟೀಚರ್ ನೋಡಿ, ಇವಾಗ ಹೇಳಿದ್ರಿ ನಾನು ಡಿಗ್ರಿ ಎಲ್ಲ ಆದ್ಮೇಲೆ ಮನೇಲಿ ಕೂತ್ಕೊಂಡಿದ್ದೆ, ಆವಾಗ ಒಂದಷ್ಟು ಮಕ್ಕಳಿಗೆ ನಾನು ಪಾಠ ಹೇಳ್ಕೊಟ್ಟೆ, ಆಮೇಲೆ ಅಲ್ಲೇ ಯಾವುದೋ ಒಂದು ಸ್ಕೂಲಲ್ಲಿ ಟೀಚರ್ ಆಗಿದ್ದೆ ಅಂತ ಹೇಳಿ ಹೇಳಿದ್ರಿ. ನೀವು ಅದನ್ನ ಹೇಳಿದ್ಮೇಲೆ ನನಗೊಂದು ನೆನಪಾಯ್ತು. ಏನಂತ ಹೇಳಿದ್ರೆ, ನಾನು ಸಹ ನನ್ನ ಡಿಗ್ರಿ ಮುಗಿಸ್ಕೊಂಡು, ನಾನು ಓದಿದ್ದು ಬಿ ಕಾಮು, ಸೊ ವಾಸವಿ ವಿದ್ಯಾನಿಕೇತನ್ ಅಂತ ಆ ಕಾಲೇಜಲ್ಲಿ ನಾನು ಬಿ ಕಾಮ್ ಮುಗಿಸಿದ್ದು. ಅಲ್ಲ ಆದ್ಮೇಲೆ ನಾನು ಒಂದ್ ಸ್ವಲ್ಪ ಮನೇಲಿದ್ದಾಗ ಅವಾಗ ಇನ್ನು ನನ್ಗೆ ಹಾಡ್ಬೇಕು ಅಂದ್ರೆ ಹಾಡ್ತಾ ಇದ್ದೆ, ಅಮ್ಮನ ಜೊತೆಲ್ಲ ಕಾರ್ಯಕ್ರಮಕ್ಕೆ ಹೋಗ್ತಿದ್ದೆ ವಿನ ಈ ತರ ಇಂಡಿವಿಜುವಲ್ ಆಗಿ ಹಾಡಿದ್ದು ಇಲ್ಲ. ಅವಾಗಿನ್ನ ವರ್ಲ್ಡ್ ಕಲ್ಚರ್ಗೆ ಹೋಗ್ತಿದ್ದೆ. ಆಮೇಲೆ ಮಧ್ಯಾಹ್ನ ಮನೆಗೆ ಬಂದ್ಬಿಡ್ತಿದ್ವಲ್ಲ, ಅಲ್ಲೇನಾಗ್ತಿತ್ತು ಅಂದ್ರೆ ನಮ್ ತಾಯಿ ನಮ್ ತಾಯಿ ತುಂಬಾ ಜನ ಪಾಠ ಬರೋರು ಹಾಡು ಹೇಳಿಸ್ಕೊಳಕ್ಕೆ. ಅವಾಗ ಈ ಫೋನ್ ಎಲ್ಲ ಇರ್ಲಿಲ್ಲ. ಈಗ ಇವತ್ ಪಾಠ ಇಲ್ಲ ಅಂತ ಹೇಳಕ್ ಫೋನಲ್ಲಿ ಹೇಳಕ್ಕೆ ಅವಾಗ ಫೋನ್ ಇರ್ಲಿಲ್ಲ ಅಲ್ಲ. ಹಾಗಾಗಿ ಏನಾಗ್ತಿತ್ತು, ಅಮ್ಮಂಗ್ ತುಂಬಾ ಸ್ಟೂಡೆಂಟ್ಸ್ ಬರೋರೆಲ್ಲ, ಅಮ್ಮ ಕಾರ್ಯಕ್ರಮಕ್ಕೆ ಹೋದಾಗ ಸ್ಟೂಡೆಂಟ್ಸ್ ಬಂದು ಮನೆ ಹಂಗೆ ಪಾಪ ವಾಪಸ್ ಹೋಗೋರು. ಆವಾಗ ನಾನೇನ್ ಮಾಡ್ತಿದ್ದೆ, ಅವ್ರನ್ನೆಲ್ಲ ಕೂಡಿಸ್ಕೊಂಡು ಅವ್ರ ಕೆಲವ್ರು ಹೇಳ್ತಿದ್ರು, ನಾವ್ ಹಾಡ್ಬಿಟ್ಟು ಹೋಗ್ತೀವಿ, ನಿಂಗ್ ನಿನಗ್ ನಿನ್ಗ ಹಾಡ್ ಗೊತ್ತಿದ್ರೆ ಒಂಚೂರು ಹೇಳ್ಕೊಟ್ಬಿಡು ಅಂತ. ಅವಾಗ ನಾನೇನ್ ಮಾಡ್ತಿದ್ದೆ, ಆ, ಹೌದಲ್ಲ ಅಂತ ಪಾಪ ಅವ್ರನ್ನ ಹಂಗೆ ಕಳಿಸ್ಬೇಕಲ್ಲ ಅಂತ ನಾನೇನ್ ಮಾಡ್ತಿದ್ದೆ, ಅವ್ರು ಹಾಡೋರು ಅದ್ ಸರಿಗಿದ್ರೆ ಓಕೆ, ಇಲ್ಲ ಅಂದ್ರೆ ಈ ತರ ಇದೆ ಅಂತ ಹೇಳ್ಬಿಟ್ಟು ಕಳಿಸ್ಬಿಡ್ತಾ ಇದ್ದೆ. ನಾಳೆ ಬನ್ನಿ, ನಿಮ್ ಕ್ಲಾಸ್ ನಾಳೆ ಇದೆಯಲ್ಲ ಬನ್ನಿ ಅಂತ ಕಳಿಸ್ಬಿಡ್ತಿದ್ದೆ. ನೋಡಿ, ನನ್ಗೆ ಇವಾಗ ಆ ಒಂದು ವೃತ್ತಿ ನನ್ಗೆ ಆಕ್ಚುಲಿ ನನ್ನ ಟೀಚರ್ ವೃತ್ತಿ ಸಹ ಇದೇ ತರ ಶುರು ಆಗಿದ್ದು, ಆ, ನನ್ನ ಮನೆಯಿಂದಲೇ ಶುರು ಆಗಿದ್ದು. ಅಂದ್ರೆ ಅಮ್ಮ ಇಲ್ದೇ ಇಲ್ದೇ ಇರುವಾಗ ನಾನ್ ಹಾಡು ಹೇಳ್ಕೊಡ್ತಾ ಇದ್ದೆ. ಹಾಗಾಗಿ ಈ ತರ ನನ್ಗೆ ಟೀಚರ್ ವೃತ್ತಿ ಶುರು ಆಗಿದ್ದು. Thanks Lakshmi ಜ್ಞಾಪಿಸಿದ್ದಕ್ಕೆ. ಇವಾಗ ನೀವು ಡಿಗ್ರಿ ಮಾಡ್ಕೊಂಡ್ರಿ, ಅದ್ರ ಜೊತೆ ಹಿಂದಿ ಎಕ್ಸಾಮ್ಸ್ ಮಾಡ್ಕೊಂಡೆ ಅಂತ ಹೇಳಿದ್ರಿ ಅಲ್ವಾ? ಈ ಹಿಂದಿ ಎಕ್ಸಾಮ್ ಮಾಡ್ಕೊಳ್ಳೋದ್ರ ಜೊತೆ ಆ ಗ್ಯಾಪ್ ಅಲ್ಲಿ ಏನಾದ್ರು, ಅಂದ್ರೆ ಸಮಯ ಸಿಕ್ಕಾಗ ಏನಾದ್ರು ಸಾಮಾನ್ಯವಾಗಿ ಹಾಡಿಗೆ ಹೋಗೇ ಹೋಗ್ತಾರೆ, ಆ ತರ ಏನಾದ್ರು ನಿಮ್ ನೀವು ಸಂಗೀತ ಕಲ್ತಿದ್ದಿದ್ರ? ಯಾವ ಪ್ರಕಾರದ ಸಂಗೀತ ಕಲ್ತಿರಿ? ಯಾರು ನಿಮ್ ಟೀಚರು? ಇದ್ರ ಬಗ್ಗೆ ತಿಳಿಸ್ಕೊಳ್ಬೋದಾ?
ನಾನು ಸಂಗೀತ ಕಲ್ತಿಲ್ಲ ಕ್ಲಾಸಿಕಲ್ ಆಗೇನು, ಅದಕ್ಕೆ ಅನುಕೂಲ ಕೂಡ ಇರಲಿಲ್ಲ ನಮ್ಮೂರಲ್ಲಿ. ಎಲ್ಲದಕ್ಕೂ ತುಮಕೂರಿಗೆ ಹೋಗಬೇಕಿತ್ತು, ಅಲ್ಲಿ ಹೋಗಿ ವಿಚಾರಿಸೋಷ್ಟು ಯಾರಿಗೂ ಟೈಮ್ ಕೂಡ ಇರಲಿಲ್ಲ. ಅಪ್ಪ ಅಮ್ಮ ಇಬ್ಬರು ಹೋಟ್ಲು ಕೆಲಸ ಮಾ ನಡೆಸ್ತಾ ಇದ್ದಿದ್ರಿಂದ ಅವರಿಗೆಲ್ಲೂ ಹೋಗ್ಲಿಕ್ಕೆ ಅವಕಾಶ ಇರ್ತಿರ್ಲಿಲ್ಲ ನಮ್ಮನ್ನೆಲ್ಲ ಕರ್ಕೊಂಡೋಗಿ ಕರ್ಕೊಂಬರುವಷ್ಟು. ಸೊ ಮನೆ ನಮ್ಮ ಅಜ್ಜಿ ಮನೇಲಿ ನಾವು ಬೆಳೆದಿದ್ರಿಂದ ಸೊ ನಾವೆಲ್ಲೂ ಸಂಗೀತ ಕಲಿಯಕ್ಕೆ ಹೋಗ್ಲಿಲ್ಲ. ನಮ್ಮಮ್ಮನೇ ನಮಗೆ ಹಾಡು ಹೇಳ್ಕೊಡ್ತಾ ಇದ್ರು. ಅಂದ್ರೆ ನಮ್ಮಮ್ಮಗೂ ಸಂಗೀತದಲ್ಲಿ ಆಸಕ್ತಿ ಇತ್ತು, ಬಟ್ ಅವ್ರಿಗೂ ಕೂಡ ಅನುಕೂಲ ಇರಲಿಲ್ಲ. ಚಿಕ್ಕವರಿದ್ದಾಗ ಸ್ವಲ್ಪ ಬಡತನ ಇತ್ತು, ಜೊತೆಗೆ ಹೇಳ್ಕೊಡೋರು ಯಾರು ಇಲ್ಲದೆ ಇರೋದ್ರಿಂದ ಅವ್ರು ಬರೀ ರೇಡಿಯೋದಲ್ಲಿ ಹಾಡುಗಳನ್ನ ಕೇಳ್ಕೊಂಡು ಕೇಳ್ಕೊಂಡು ಬಾಯಟ್ ಮಾಡಿ ಮಾಡಿನೇ ಬರ್ಕೊಳೋರು, ನಮಗೂ ಹೇಳ್ಕೊಡೋರು. ಸೊ ಅದನ್ನೇ ನಾವು ಅವ್ರು ಹೇಳ್ಕೊಟ್ಟಿದ್ದನ್ನೇ ನಾವು ಶಾಲೆಯ ವಾರ್ಷಿಕೋತ್ಸವದಲ್ಲಿ, ಬೇರೆ ಬೇರೆ ಸ್ವಾತಂತ್ರ್ಯ ದಿನಾಚರಣೆ, ರಿಪಬ್ಲಿಕ್ ಡೇ ಈ ಥರ ಎಲ್ಲದರಲ್ಲೂ ಹಾಡ್ತಾ ಇದ್ವಿ. ಕಾಂಪಿಟೇಷನಲ್ಲಿ ಕೂಡ ಹಾಡ್ತಾ ಇದ್ವಿ. ಪ್ರತಿಯೊಂದು ಹಾಡು ಹೇಳ್ಕೊಡೋರು, ಭಕ್ತಿಗೀತೆ ಆಗಲಿ, ಜನಪದ ಗೀತೆ, ಭಾವಗೀತೆ, ಚಲನಚಿತ್ರಗೀತೆ ಎಲ್ಲ ಕೂಡ ಹೇಳ್ಕೊಡೋರು ಅಮ್ಮ. ಸೊ ಅದನ್ನ ನಾವು ಕಲ್ತ್ಕೊಂಡು ಅಮ್ಮನ ಅಮ್ಮನಿಂದ ಕಲ್ತ್ಕೊಂಡೆ ನಾವು ಎಲ್ಲ ಕಡೆ ಪಾರ್ಟಿಸಿಪೇಟ್ ಮಾಡ್ತಾ ಇದ್ವಿ. ಸೊ ಸಂಗೀತ ಅಂತ ನಾನೇನು ಕಲ್ತಿಲ್ಲ.
ಸಂಗೀತ ಕಲಿದೇನೆ ಇಷ್ಟೆಲ್ಲ ಹಾಡ್ತಾ ಇದ್ದೀರಾ ಲಕ್ಷ್ಮಿ, ವೆರಿ ಗುಡ್ ಅಂತಾನೆ ಹೇಳ್ಬಹುದು ನಿಮ್ಗೆ. ಹಟ್ಸಪ್ ಅಂತಾನೂ ಹೇಳ್ಬಹುದು ನಾನು. ನೀವು ಹೇಳಿದ್ರಿ ಅಮ್ಮ ಹೇಳ್ಕೊಡ್ತಾ ಇದ್ರು, ಅವಾಗ ನಾವು ಸ್ಕೂಲಲ್ಲಿ ಕಾಲೇಜಸ್ ಎಲ್ಲ ಹಾಡ್ತಾ ಇದ್ವಿ, ಕಾಂಪಿಟಿಷನ್ಸ್ಗೆ ಹೋಗ್ತಾ ಇದ್ವಿ ಅಂತ. ನೀವು ಹೇಳ್ದಂಗೆ ರೇಡಿಯೋ ಆವಾಗ ಇದ್ದಿದ್ದು ಅದೊಂದೇ ಅನ್ಸುತ್ತೆ. ಆ ರೇಡಿಯೋಲಿ ಕನ್ನಡ ಹಾಡುಗಳು ಯಾವಾಗ ಬರುತ್ತೆ, ಅದನ್ನ ಕನ್ನಡ ಹಾಡು ಒಂದೇ ಅಲ್ಲ, ಹಿಂದಿ, ಅವಾಗ ನೋಡಿ ನಾವು ಎಲ್ಲ ಲ್ಯಾಂಗ್ವೇಜಸ್ ನಾವು ಕೇಳ್ತಾ ಇದ್ವಿ. ಆಕ್ಚುಲಿ ನಮ್ಗೆ ಅವಾಗ ರೇಡಿಯೋ, ಒಂದ್ ರೇಡಿಯೋ ಇದ್ದು ಅಂದ್ರೆ ನಮ್ ಇಡೀ ಕಾಂಪೌಂಡ್ ಅಲ್ಲಿ ಹಾಕ್ಬಿಟ್ರೆ ಎಲ್ಲಾರು ಗುನ್ಗೋದೆ ಆ ಹಾಡು ಜೊತೆ. ಆ, ಹಾಗೆ ಬರ್ಕೊಂಡು ನಾವು ಸಹ ಅದೇ ತರ ಕಲ್ತಿದ್ದು. ಆ, ಮತ್ತೆ ನಿಮ್ ತಾಯಿ ಹೇಳ್ಕೊಡ್ತಿದ್ರು ಅಂತ ಹೇಳಿದ್ರಿ. ನೀವು ಏನು ಕಲಿದೆ ಇವಾಗ ಇಷ್ಟು ಚೆನ್ನಾಗಿ ಹಾಡ್ತಾ ಇದ್ದೀರಾ, ಸರಸ್ವತಿ ನಿಮ್ಮ ಜೊತೆ ಇದ್ದಾಳೆ ಅಂತ ಹೇಳೋದಕ್ಕೆ ಇದೊಂದು ಸಾಕ್ಷಿ ಆಯ್ತು. ಆ, ಮತ್ತೆ ಇದಿಷ್ಟು ನಿಮ್ಮ ವೈವಾಹಿಕ ಜೀವನದ ಹಿಂದೆ ಆಯ್ತು. ಈಗ ನಿಮ್ಮ ವೈವಾಹಿಕ ಜೀವನದ ಬಗ್ಗೆ ಕೇಳುವಂತ ಒಂದು ಸಮಯ. ಆ, ಯಾವಾಗ ಮದ್ವೆ ಆಯ್ತು, ಯಾರನ್ ಮದ್ವೆ ಆದ್ರಿ, ಎಲ್ಲಿಗೆ ನಿಮ್ಮನ್ನು ಕೊಟ್ಟಿದ್ದಾರೆ, ನಿಮ್ಮ ಹಸ್ಬೆಂಡ್ ಏನ್ ಮಾಡ್ತಿದ್ದಾರೆ, ಮತ್ತೆ ನಿಮ್ಮ ಈ ಕುಟುಂಬದ ಬಗ್ಗೆ ತಿಳಿಸ್ಕೊಡ್ಬಹುದಾ?
ಹಾ ಮ್ಯಾಮ್, ನನ್ನ ಮದುವೆ ಆಗಿದ್ದು ಎರಡ್ ಸಾವಿರದ ಏಳರಲ್ಲಿ ಬಾಲಕೃಷ್ಣ ಉಪಾಧ್ಯಾಯನವ್ರ ಜೊತೆ. ಅವರು ಭೀಮಾ ಜ್ಯುವೆಲರ್ಸ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಅವರು ಮೂಲತಃ ಉಡುಪಿಯ ಪಾಜಕ ಕ್ಷೇತ್ರದವರು. ಆ, ಅತ್ತೆ ಮಾವ ಇಲ್ಲ, ಮಾವ ಮದ್ವೆ ಆಗಿ ಮೂರು ವರ್ಷಕ್ಕೆ ತೀರ್ಕೊಂಡ್ರು. ಅತ್ತೆ ನಮ್ಮ ಯಜಮಾನ್ರು ಪಿ ಯು ಸಿನಲ್ಲಿ ಬೇಕಾದ್ರೆ ತೀರ್ಕೊಂಡಿದ್ರಂತೆ. ಆ, ನಮ್ಮ ಯಜಮಾನ್ರಿಗೆ ಇಬ್ರು ಅಣ್ಣದಿರು, ಒಬ್ಬ ಅಕ್ಕ ಇದ್ದಾರೆ. ಹಾಗೆ ನನಗೆ ಒಬ್ಬಳು ಮಗಳು ಸನ್ನಿಧಿ, ಅವಳು ಕಲಾಚಾವಡಿನಲ್ಲಿ ಹಾಡ್ತಾ ಇರ್ತಾಳೆ, ನೋಡಿದಿರಾ. ಅವಳೀಗ ಏಯ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾಳೆ.
ಆಹಾ, ಪಾಜಕ ನಮ್ಮ ಮಧ್ವಾಚಾರ್ಯರು ಜನಿಸಿದ ಸ್ಥಳ, ಓಡಾಡಿದ ಸ್ಥಳ, ಮಹಿಮೆಗಳನ್ನು ಮಾಡಿರೋ ಅಂತ ಸ್ಥಳಕ್ಕೆ ನಿಮ್ಮನ್ನ ಕೊಟ್ಟಿದ್ದಾರೆ ಅಂತಂದ್ರೆ ತುಂಬಾ ಖುಷಿ ಆಯ್ತು ಲಕ್ಷ್ಮಿ. ಆ ಮತ್ತೆ ನಿಮ್ಮ ಹಸ್ಬೆಂಡ್ ಸಹ ತುಂಬಾ ಒಳ್ಳೆಯ ಪ್ರೋತ್ಸಾಹ ನಿಮಗೆ ಕೊಡ್ತಾರೆ, ಒಳ್ಳೆ ಫ್ಯಾಮಿಲಿಗೆ ಸೇರಿದೀರಾ ನೀವು. ಮತ್ತೆ ಸನ್ನಿಧಿ ಸಹ ನಮ್ಮ ಬಾಲಚಾವಡಿಲಿ ಸುಮಾರು ಹಾಡುಗಳನ್ನ ಹಾಡ್ತಾ ಇರ್ತಾಳೆ. ಆ, ನಿಮ್ಮ ವೈವಾಹಿಕ ಜೀವನದ ಬಗ್ಗೆ ತಿಳ್ಕೊಂಡು ತುಂಬಾ ಖುಷಿ ಆಯ್ತು. ನೂರ್ ಕಾಲ ಚೆನ್ನಾಗಿ ಬಾಳಿ ಅಂತ ಈ ಮೂಲಕ ನಾನು ಹಾರೈಸ್ತೀನಿ. ಆ, ಮುಂದಿನ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇನ್ನು ನಿಮ್ಗೆ ನಿಮ್ಮ ಜೀವನದ ಬಗ್ಗೆ ನಾನು ಕೇಳಲ್ಲ, ಇನ್ನ ಬೇರೆ ತರ ಕೇಳಕ್ಕೆ ಇಷ್ಟಪಡ್ತೀನಿ. ಏನಂತ ಹೇಳಿದ್ರೆ, ನಮ್ ಕಲಾಚಾವಡಿ ಬಗ್ಗೆ. ಇವಾಗ ನಿಮ್ಮ ಕಲಾಚಾವಡಿ ಹೇಗೆ ನೀವು ಇಲ್ಲಿಗೆ ಬಂದ್ರಿ, ಯಾರು ನಿಮ್ಗೆ ಇದ್ರ ಬಗ್ಗೆ ತಿಳಿಸ್ಕೊಟ್ರು, ಯಾರು ನಿಮ್ಮನ್ನ ಇಲ್ಲಿಗೆ ಜಾಯಿನ್ ಮಾಡಿಸಿದ್ರು ಅಂತ ತಿಳಿಸಬಹುದಾ?
ಆ, ಕಲಾಚಾವಡಿಗೆ ನಾನು ಆ, ಸೇರಿದ್ದು ಶಿಲ್ಪನಿಂದ, ನನ್ನ ತಂಗಿ ಶಿಲ್ಪ ಇಲ್ಲಿ ಸೇರಿಸಿದ್ದು. ಆ್ಯಕ್ಚುಲಿ ನಂಗೆ ಇಲ್ಲಿಂದ ಯಾವ ಗ್ರೂಪ್ ಬಗ್ಗೆನೂ ಅಷ್ಟು ಮಾಹಿತಿ ಇರಲಿಲ್ಲ. ಅದು ಕರೋನಾ ಟೈಮಲ್ಲಿ ಆ್ಯಕ್ಚುಲಿ ಮನೇಲಿ ಒಂಥರ ಏನೋ ಒಂಥರ ಲೋನ್ಲಿನೆಸ್ ಕಾಡ್ತಿತ್ತು ಆ ಲಾಕ್ಡೌನ್ ಟೈಮಲ್ಲಿ. ಸೊ ಆ ಟೈಮಲ್ಲಿ ನಾನು ಕೆಲವು ಗ್ರೂಪ್ಗಳಿಗೆ ಹಾಡಕ್ಕೆ ಶುರು ಮಾಡಿದೆ. ದಾಸನಮನ, ಹೀಗೆ ಬೇರೆ ಬೇರೆ ಯಾವುದೇದು ಅಂತ ತಕ್ಷಣಕ್ಕೆ ನೆನಪು ಬರ್ತಾ ಇಲ್ಲ. ಯಾವ್ದು ಫಸ್ಟ್ ಸ್ಟಾರ್ಟ್ ಮಾಡಿದೆ ಅಂತಲೂ ನೆನಪಿಲ್ಲ ನನಗೆ ಆ್ಯಕ್ಚುಲಿ. ಸೊ ಕಲಾಚಾವಡಿಗೆ ಶಿಲ್ಪನೇ ಸೇರಿಸಿದ್ದು. ಬಟ್ ಇಲ್ಲಿನ ರೂಲ್ಸು ರೆಗ್ಯುಲೇಷನ್ಸ್ ಏನು ಅಂತ ನಂಗೆ ಗೊತ್ತಿರಲಿಲ್ಲ. ಅದು ಕೂಡ ಶಿಲ್ಪನೇ ನಂಗೆ ಹೇಳಿದ್ದು, ಯಾವ ಟೈಮಲ್ಲಿ ಅಪ್ರೂವ ಮಾಡ್ತಾರೆ, ಯಾವ ಟೈಮಲ್ಲಿ ಹಾಡ ಹಾಕಬೇಕು, ಯಾವ್ಯಾವ ಹಾಡು ಹಾಕಬೇಕು, ಯಾವ್ಯಾವ ದಿನ ಯಾವ್ಯಾವ ಹಾಡು ಹಾಕಬೇಕು, ಪ್ರತಿಯೊಂದು ಕೂಡ ಹೇ ಎಲ್ಲ ನನಗೆ ಲಿಸ್ಟ್ ಕಳಿಸಿದ್ದೆ ಶಿಲ್ಪ. ಸೊ ಆಮೇಲೆ ನಾನು ಹಾಡಲಿಕ್ಕೆ ಶುರು ಮಾಡಿದೆ. ಬೇರೆಯವ್ರದ್ದು ಹಾಡಕ್ಕೆ ಶ ಹಾಡೋದನ್ನ ಕೇಳಿ ಖುಷಿ ಪಡ್ತಾ ಇದ್ದೆ. ಎಷ್ಟು ಒಳ್ಳೊಳ್ಳೆ ಕಲಾವಿದರಾಗಿದ್ದಾರಪ್ಪ, ಇವ್ರ ಮುಂದೆ ನಾನು ಹೇಗಪ್ಪ ಹಾಡೋದು ಅನ್ನೋದು ಇತ್ತು ಮೊದಲು ಸ್ಟಾರ್ಟಿಂಗಲ್ಲಿ ಹಿಂಜರಿಕೆ. ಆಮೇಲೆ ನನ್ನ ತಂಗಿನೇ ಹಾಡು, ಬ- ಹಾಡ್ತಾ ಹಾಡ್ತಾನೆ ಎಲ್ಲ ಪರ್ಫೆಕ್ಟ್ ಆಗೋದು ಅಂತ ಹೇಳ್ಬಿಟ್ಟು ಎನ್ಕರೇಜ್ ಮಾಡಿದ್ಲು. ಸೊ ಫಸ್ಟ್ ಫಸ್ಟ್ ನಾನು ನನ್ನ ಮಗಳದ್ದು ಮಾತ್ರ ಹಾಕ್ತಾ ಇದ್ದೆ. ಆಮೇಲೆ ನಂದು ಹಾಕಕ್ಕೆ ಶುರು ಮಾಡಿದೆ. ಸೊ ಈಗ ಹಾಡ್ತಾನೆ ಇದ್ದೀನಿ, ನಿಮಗೂ ಗೊತ್ತಿದೆ. ಆ, ಅಷ್ಟೇ ಮೇಡಮ್.
ಶಿಲ್ಪಾ ಸುಬ್ರಹ್ಮಣ್ಯ ಅವರು ನಿಮ್ಮನ್ನ ಇಲ್ಲಿ ಜಾಯಿನ್ ಮಾಡಿಸಿದ್ರು ಅಂತ ಹೇಳಿದ್ರಿ. ಸೊ ಶಿಲ್ಪಾ, ನಿಮಗೆ ನಾನು ಇಲ್ಲಿಂದ ಅನಂತ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಇಂತಹ ಲವಲವಿಕೆ ಲಕ್ಷ್ಮಿನ ನಮ್ಮ ಗ್ರೂಪಿಗೆ ಜಾಯಿನ್ ಮಾಡಿ ಇವತ್ತು ಇಷ್ಟು ಚೆನ್ನಾಗಿ ಬೆಳ್ಕೊಂಡು ಹೋಗ್ತಾ ಇದೆ. ಆ, ನಿರ್ವಾಹಕಿಯಾಗಿ ಸಹ ಒಳ್ಳೆ ಹೆಸರನ್ನ ತಗೊಂಡಿದ್ದಾರೆ ಲಕ್ಷ್ಮಿ. ಇಂತಹ ಲಕ್ಷ್ಮಿನ ನಮ್ಮ ಮನೆ ಕೊಟ್ಟಿದ್ದಕ್ಕೆ ಅನಂತ ಧನ್ಯವಾದಗಳನ್ನ ಹೇಳಿಕ್ ಇಷ್ಟಪಡ್ತೀನಿ. ಲಕ್ಷ್ಮಿ, ನೆಕ್ಸ್ಟ್ ಏನಂತ ಹೇಳಿದ್ರೆ, ನೀವು ಇಲ್ಲಿ ಬಂದ್ರಿ, ನಾನು ನಿಮ್ಗೆ ಇಲ್ಲಿ ಜಾಯಿನ್ ಆದ್ಮೇಲೆ ನಿಮ್ ನಾನು ಅಪ್ರೂವ್ ಮಾಡ್ಬೇಕಾದ್ರೆ ಫಸ್ಟ್ ನಿಮ್ ಪೋಸ್ಟ್ ಕಾಣಿಸ್ತಿತ್ತು. ಸುಮಾರು ದಿನಗಳ ನಂತರ, ಅಂದ್ರೆ ಒಂದು ಎರಡ್ ಮೂರ್ ಆಲ್ಮೋಸ್ಟ್ ಡಿಸೆಂಬರ್ ವರ್ಗೂ ನಾನು ನೋಡಿದಾಗ ಎವ್ರಿ ಟೈಮ್ ನಿಮ್ದು ಫಸ್ಟ್ ಪೋಸ್ಟ್ ಇರ್ತಿತ್ತು. ಅದನ್ನೆಲ್ಲ ಅಪ್ರೂವ್ ಮಾಡಿದ್ಮೇಲೆ ನೀವು ಮಾತಾಡೋ ರೀತಿ ಇರ್ಬೋದು ಅಥವಾ ಈ ತರ ಮೆಸೆಂಜರ್ ಅಲ್ಲಿ ಕೆಲವು ಮೆಸೇಜ್ ಹಾಕ್ತಾ ಇದ್ರಿ. ಇದೆಲ್ಲ ನೋಡಿದಾಗ ನನ್ಗೆ ನಿಮ್ಮನ್ನ ಯಾಕೆ ನಿರ್ವಾಹಕಿಯಾಗಿ ತಗೊಳ್ಬಾರ್ದು, ಕೇಳಿ ನೋಡೋಣ ಅಂತ ಹೇಳಿ ಮೆಸೆಂಜರ್ ಅಲ್ಲಿ ಹಾಕ್ದೆ. ನೀವು ಖುಷಿಯಿಂದ ಒಪ್ಕೊಂಡ್ರಿ. ಅವತ್ತಿಂದ ಇವತ್ವರ್ಗುನು ಖುಷಿಯಿಂದ ಲವಲವಿಕೆಯಿಂದ ಕೆಲಸ ಮಾಡ್ತಾ ಇದ್ದೀರಾ. ಮತ್ತೆ ನೀವು ಬೇರೆಲ್ಲಾ ಕಡೆ ಹಾಡ್ತಾ ಇರ್ತೀರಾ, ಎಷ್ಟೊಂದು ಗ್ರೂಪ್ಗಳಲ್ಲಿ ನೀವು ಇದ್ದೀರಾ, ನಾನು ನೋಡ್ತಾ ಇರ್ತೀನಿ, ಎಲ್ಲ ಕಡೆ ಹಾಡ್ತಾ ಇರ್ತೀರಾ. ನಾ ಅದ್ ಯಾವ್ದಕ್ಕೂ ನಾನು ಯಾವತ್ತೂ ಅಡ್ಡಿ ಮಾಡಿಲ್ಲ. ಅಂಡ್ ಇಲ್ಲಿಂದ ಬೇರೆ ಗ್ರೂಪ್ ನಿರ್ವಾಹಕಿ ಆಗ್ಬೇಡಿ ಅಂತ ಮಾತ್ರ ನಾನು ಅದೊಂದು ಮಾತ್ರ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಎಲ್ಲರ ಹತ್ರನೂ ಅಷ್ಟೇ. ಯಾಕಂದ್ರೆ ಬೇಡ ಅಂತ, ಯಾಕಂದ್ರೆ ಆ ಗ್ರೂಪಿಂದ ಈ ಗ್ರೂಪ್ ನೀವು ಹೇಳ್ದೇ ಇದ್ರೂನು ಸಹ, ನೀವಂತಲ್ಲ ಯಾರಾದ್ರೂ ಸಹ, ಆ ಒಂದು ವಿಷಯಕ್ಕೆ ಮಾತ್ರ ನಾನು ಅಡ್ಡಿ ಮಾಡ್ತೀನಿ, ಬಿಟ್ರೆ ಇನ್ಯಾವುದಕ್ಕೂ ನಾನು ಅಡ್ಡಿ ಮಾಡಲ್ಲ ಅನ್ಕೋತೀನಿ.
ನಾನು ಕೇಳ್ತಿರೋ ಪ್ರಶ್ನೆ ಏನಿವಾಗ ಇಲ್ಲಿ ಅಂತ ಹೇಳಿದ್ರೆ, ನೀವು ಅಷ್ಟೆಲ್ಲ ಗ್ರೂಪಲ್ಲೂ ಹಾಡ್ತಾ ಇದ್ದೀರಾ, ಇಲ್ಲಂತೂ ಬೆಳಗಿಂದ ರಾತ್ರಿವರೆಗೂ ನೀವು ಕೆಲಸ ಮಾಡ್ತಾನೆ ಇರ್ತೀರಾ. ಈ ಕಲಾ ಚಾವಡಿ ಇಷ್ಟೊಂದು ಮಾಡ್ತೀರಾ, ನಾನು ನಿಮ್ಗಳಿಗೆ ಏನೂ ಮಾಡ್ತಿಲ್ಲ, ಏನೂ ಕೊಡ್ತಿಲ್ಲ ಅನ್ನೋದು ನಾನು ನಾನೊಂಥರ ಝೀರೋ ಅಂತ ಅನ್ಸ್ಬಿಟ್ಟಿದೆ. ಆ, ಆದ್ರೆ ನಂದ ಒಂದು ಕ್ವಶನ್ ಏನಂದ್ರೆ, ಈ ಕಲಾ ಚಾವಡಿಯಿಂದ ನಿಮ್ಗೇನಾದ್ರೂ ಒಳ್ಳೇದಾಯ್ತಾ, ನೀವೇನೆಲ್ಲ ಕಲ್ತ್ರಾ, ಇದ್ರ ಬಗ್ಗೆ ತಿಳಿಸ್ಕೊಡ್ಬಹುದಾ?
ಖಂಡಿತ ಮೇಡಮ್. ನನಗೆ ನೀವು ಮೊದಲು ಫೋನ್ ಮಾಡಿ ಈ ಥರ ಕಲಾಚಾವಡಿಗೆ ನಿರ್ವಾಹಕಿಯಾಗಿ ಬರ್ತೀರಾ ಅಂತ ಕೇಳಿದಾಗ ತುಂಬ ಖುಷಿಯಾಗಿತ್ತು. ಅದಕ್ಕೂ ಮುಂಚೆ ಒಂದ್ಸರಿ ನಿಮ್ಮ ಹಾಡನ್ನ ಒಂದು ಕೇಳಿ ತುಂಬ ಖುಷಿಯಾಗಿ ಮೆಸೆಂಜರಲ್ಲೇ ಕಾಲ್ ಮಾಡಿ ಖುಷಿ ವ್ಯಕ್ತಪಡಿಸಿದ್ದೆ. ನಿಮ್ಮ ಹಾಡು ಕೇಳಿ ನನ್ನ ಕಣ್ಣಲ್ಲಿ ನೀರೇ ಬಂತು ಅಂತ ಅಂದ್ಬಿಟ್ಟು ಅವಾಗ ನೀವು ಕೂಡ ತುಂಬ ಖುಷಿ ಪಟ್ರಿ. ನೆಕ್ಸ್ಟ್ ನೀವು ನನಗೆ ಫೋನ್ ಮಾಡಿ ಈ ಥರ ನೀವು ನಿರ್ವಾಹಕಿಯಾಗಿ ಕೆಲಸ ಮಾಡ್ತೀರಾ ಅಂತ ಕೇಳಿದಾಗ ನಿಜವಾಗ್ಲೂ ನನಗೆ ತುಂಬಾನೇ ಖುಷಿಯಾಗಿತ್ತು. ಸೊ ಅದರಿಂದ ಒಪ್ಕೊಂಡೆ. ಬಟ್ ನಂಗೇನೂ ಅದ್ರ ಬಗ್ಗೆ, ಟೆಕ್ನಾಲಜಿ ಬಗ್ಗೆ ಗೊತ್ತಿರಲಿಲ್ಲ. ಅದನ್ನೆಲ್ಲ ನೀವು ನೀಟಾಗಿ ನಂಗೆ ಹೇಳ್ಕೊಟ್ರಿ, ಯಾವ ಥರ ಅಪ್ರೂವ್ ಮಾಡೋದು, ಯಾವ ಥರ ಡಿಕ್ಲೈನ್ ಮಾಡೋದು, ಯಾವ ಥರ ಫೀಡ್ಬ್ಯಾಕ್ ಬರೆಯೋದು, ಪ್ರತಿಯೊಂದು ಹೇಳ್ಕೊಟ್ರಿ. ಆಮೇಲೆ ನನಗೆ ಇಲ್ಲಿ ಬಂದ ಮೇಲೇ ಎಷ್ಟೊಂದು, ಅಂದರೆ ನನಗೆ ಓದಿರೋದು ಆರ್ಟ್ಸ್ ನಾನು. ಸೊ ಅದರಿಂದ ನನಗೆ ಟೆಕ್ನಾಲಜಿ ಬಗ್ಗೆ ಅಷ್ಟು ನಾಲೆಡ್ಜ್ ಇರಲಿಲ್ಲ. ಸೊ ಇಲ್ಲಿ ಬಂದಮೇಲೆ ಎಷ್ಟೊಂದು ವಿಷಯಗಳನ್ನು ಕಲ್ತ್ಕೊಂಡೆ. ಫ್ಲೈಯರ್ ಮಾಡೋದು ಕಲ್ತ್ಕೊಂಡೆ, ಕೊಲಾಜ್ ಮಾಡೋದು, ಹಾಗೆ ಕರೋಕೆ ಜೊತೆ ಹಾಡೋದು, ಇದೆಲ್ಲ ನಾನು ಕಲ್ತ್ಕೊಂಡೆ. ಮತ್ತೆ ಇನ್ನೊಂದೇನಂದ್ರೆ, ನನ್ನ ಹತ್ರ ಒಂದೇ ಬುಕ್ ಇದ್ದಿದ್ದು ಹಾಡಿಂದು. ನಾನು ಈ ಚಾವಡಿಗೆ ಮತ್ತೆ ಬೇರೆ ಗ್ರೂಪ್ಗಳಿಗೆ ಎಲ್ಲ ಸೇರ್ಕೊಂಡು ಥೀಮ್ ಪ್ರಕಾರ ಅಂತ ಅಂದ್ಬಿಟ್ಟು ಹೊಸ ಹೊಸ ವಿಷಯಗಳು, ಹೊಸ ಹೊಸ ದಾಸರ ಬಗ್ಗೆ ಈ ಥರ ಎಲ್ಲ ಥೀಮ್ ಕೊಟ್ಟಾಗ ಅದನ್ನ ಹುಡುಕಿ ಹುಡುಕಿ ಬರ್ಕೊಂಡು ಹಾಡಿ ಇವಾಗಲೇ ಐದಾರು ಬುಕ್ಕುಗಳಾಗಿದ್ದಾವೆ ನನ್ನ ಹತ್ರ, ಆ ಥರ ಬರ್ಕೊಂಡೆ. ಸೊ ಇದರಿಂದ ತುಂಬಾ ಹಾಡುಗಳು ಕಲ್ತ್ಕೊಂಡೆ, ಆ ತುಂಬಾ ವಿಷಯಗಳನ್ನ ಕಲ್ತ್ಕೊಂಡೆ. ಇದಕ್ಕೆ ನಾನು ಯಾವತ್ತಿದ್ರೂ ಚಿರಋಣಿ ಅಂತಾನೆ ಹೇಳ್ಬೋದು. ಹಾಗೆ ಹಾಡ್ಬೇಕಾದ್ರೆ ಅಲ್ಪ ಪ್ರಾಣ, ಮಹಾಪ್ರಾಣ ಪ್ರತಿಯೊಂದು ನೀವು ನಮ್ಗೆ ಹೇಳ್ಕೊಟ್ಟಿದ್ರಿ. ಮತ್ತೆ ಆಕಾಶವಾಣಿಯಲ್ಲಿ ಹಾಡೋದಕ್ಕೆ ಚಾನ್ಸ್ ಕೊಟ್ರಿ, ನನ್ನ ನನ್ನ ಮಗಳಿಗೆ ಕೂಡ ಚಾನ್ಸ್ ಕೊಟ್ರಿ. ಹಾಗೆ ಬೆಲ ಕೆಲವು ಪ್ರೋಗ್ರಾಮ್ನಲ್ಲೂ ಕೂಡ ಹಾಡೋದಕ್ಕೆ ನಮಗೆ ಅವಕಾಶ ಕೊಟ್ರಿ. ಸೊ ಅದರಿಂದ ನಮಗೆ ತುಂಬಾನೇ ಉಪಯೋಗ ಆಯಿತು. ಒಂದ್ ರೀತಿ ನಮಗೆ ಐಡೆಂಟಿಟಿ ಬಂತು, ಕಲಾಚಾವಡಿ ಅಡ್ಮಿನ್ ಅನ್ನೋ ಒಂದು ಐಡೆಂಟಿಟಿ ಬಂತು. ಇಲ್ಲಾಂದ್ರೆ ಜಸ್ಟ್ ಮೆಂಬರ್ ಆಗಿರ್ತಿದ್ವಿ ಅಷ್ಟೇ ನಾವು. ಸೊ ಇದರಿಂದ ನಮಗೆ ಒಂಥರ ಏನೋ ಒಂಥರ ಪ್ರೌಡ್ ಫೀಲ್ ಆಗತ್ತೆ ಕಲಾಚಾವಡಿ ಅಡ್ಮಿನ್ ಅಂತ ಹೇಳ್ಕೊಳಕ್ಕೆ. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಹಾಗೆ ನಿಮ್ ಜೊತೆ ಎಷ್ಟೊಂದು ಮೊನ್ನೆ ತಾನೇ ಗಾನಚಂದ್ರಿಕಾದಲ್ಲಿ ಹಾಡಿದ್ವಿ, ಅದು ಕೂಡ ತುಂಬಾ ಖುಷಿ ಆಯಿತು. ಹಾಗೆ ನಾವು ಹರಿದಾಸ ಮಹೋತ್ಸವದ್ದು ಪ ಇದು ಮಾಡಿದಾಗ, ಫಂಕ್ಷನ್ ಮಾಡಿದಾಗ, ವಾರ್ಷಿಕೋತ್ಸವದ ಫಂಕ್ಷನ್ ಮಾಡಿದಾಗ, ಆ ಗ್ರೂಪ್ ಸಮೂಹ ಗಾಯನ ಮಾಡಿದಾಗ ಅವೆಲ್ಲ ಒಂಥರ ಏನೋ ಒಂಥರ ಖುಷಿ. ಇದರಿಂದ ಎಷ್ಟೊಂದು ಜನ ಸ್ನೇಹಿತರಾದ್ರು, ಎಷ್ಟೊಂದು ಜನ ಒಳ್ಳೊಳ್ಳೆ ಫ್ರೆಂಡ್ಸ್ಗಳು ಸಿಕ್ಕಿದ್ರು. ಕಲಾಚಾವಡಿ ಮೆಂಬರ್ಸ್ ಎಲ್ಲ ಒಂಥರ ಫ್ಯಾಮಿಲಿ ಮೆಂಬರ್ಸ್ ಥರನೇ ಆಗ್ಬಿಟ್ಟಿದೀವಿ. ಸೊ ಇದರಿಂದ ಒಂಥರ ಏನೋ ಒಂಥರ ಫ್ಯಾಮಿಲಿ ನಲ್ಲೇ ಇದೀವಿ ಅನ್ನೋ ಥರ ಆಗೋಗಿದೆ. ಎಲ್ಲರೂ ನಾವು ಬೇರೆ ಬೇರೆ ಯಾವ್ಯಾವ ಊರಲ್ಲೋ ಇದ್ರೂ ಕೂಡ ಎಲ್ಲರೂ ಕೂಡ ಒಂದು ರೀತಿ ಫ್ಯಾಮಿಲಿ ಮೆಂಬರ್ ಥರನೇ ಆಗ್ಬಿಟ್ಟಿದ್ದೀವಿ. ಇದರಿಂದ ನಮ್ಗೆ ನಿಜವಾಗ್ಲೂ ತುಂಬಾನೇ ಖುಷಿ ಆಯಿತು.
ತುಂಬಾ ಧನ್ಯವಾದಗಳು ಲಕ್ಷ್ಮಿ. ನಿಮ್ಮ ಮಾತುಗಳು, ನೀವು ಹೇಳ್ತಾ ಇದ್ರಿ ಏನೆಲ್ಲ ಕಲ್ತೆ ಅಂತ ಹೇಳಿ, ನನಗೆ ಕಣ್ತುಂಬಿ ಬಂತು, ತುಂಬಾ ಖುಷಿ ಆಯ್ತು. Kalaa Chaavadi ನಿಮ್ಗೆ ಏನಾದ್ರೂ ಒಂಚೂರು ಕೊಟ್ಟಿದೆ ಅಂತಂದ್ರೆ ನಂಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನ್ಸುತ್ತೆ. ಯಾಕಂದ್ರೆ ನಾನೇನು ಕೊಟ್ಟಿಲ್ಲ, ಹಾಗಾಗಿ ಯಾಕಂದ್ರೆ ಮಾಡ್ತಿರೋದೆಲ್ಲ ನೀವೇ, ಅದಕ್ಕೆ ನಾನೇನು ನಿಮ್ಗೆ ನಾನು ಕೊಡ್ತಾ ಇಲ್ಲ. ಸೊ ಈ ತರ ಆದ್ರೂ ನಿಮ್ಗೆ ಅದರಿಂದ ಏನೋ ಒಂದು ಫ್ಯಾಮಿಲಿ ಸಿಕ್ತು, ಫ್ರೆಂಡ್ಸ್ ಸಿಕ್ಕಿದ್ರು, ಹಾಡುಗಳು ಕಲ್ತೆ ಅಂತೆಲ್ಲ ಹೇಳಿದ್ರಲ್ಲ, ನನ್ಗದು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೊಡ್ತು ಇವಾಗ ಅಟ್ಲೀಸ್ಟ್. ಲಕ್ಷ್ಮಿ, ನೀವು ದಾಸ ಚಾವಡಿಲಿ ಹಾಡ್ತೀರಾ, ಯಾವುದು ಪೋಸ್ಟ್ ಇಲ್ಲ ಅಂತಾನೆ ಇಲ್ಲ, ಅಂದ್ರೆ ದಾಸ ಚಾವಡಿಲಿ ರೆಗ್ಯುಲರ್ ಆಗಿ ಹಾಡ್ತಾ ಇದ್ದೀರಾ, ಭಾವ ಚಾವಡಿಲಿ ಹಾಡ್ತೀರಾ, ಚಿತ್ರ ಚಾವಡಿಲಿ ಹಾಡ್ತೀರಾ. ಇನ್ನ ಚಿತ್ರ ಚಾವಡಿಗೆ ನೀವು ನಿರ್ವಾಹಕಿ ಅನ್ನೋದು ಗೊತ್ತು. ಸೊ ಈ ಚಿತ್ರ ಚಾವಡಿ ಅಂತ ಬಂದಾಗ ನನ್ಗೊಂದು ಕೇಳ್ಬೇಕು ಅಂತ ಆಸೆ ಆಗ್ತಿದೆ. ಏನಂತ ಹೇಳಿದ್ರೆ, ಈಗ ಇಷ್ಟು ಹಾಡ್ತಾ ಇದ್ದೀರಾ ಅಂದ್ರೆ ದಾಸರ ಪದಗಳು ಹಾಡ್ತೀರಾ, ಭಕ್ತಿ ಗೀತೆಗಳು ಹಾಡ್ತೀರಾ, ಹಿಂದಿ ಹಾಡುಗಳು ಹಾಡ್ತೀರಾ, ಭಾವಗೀತೆಗಳು ಹುಡುಕಿ ಹುಡುಕಿ ಹಾಡ್ತೀರಾ ನಾನ್ ನೋಡ್ದಂಗೆ. ಮತ್ತೆ ಈಗ ನಮ್ಮ ಸಾಹಿತ್ಯ ಚಾವಡಿಲಿ ಬರುವಂತಹ ಯಾವ್ದಾದ್ರು ಒಂದು ಕವನನ್ನ ಯಾವಾಗಾದ್ರೂ ರಾಗ ಹಾಕಿ ಹಾಡ್ತಾ ಇರ್ತೀರಾ. ಇಷ್ಟು ಹಾಡಕ್ಕೆ ಆಸಕ್ತಿ ಇರೋ ನಿಮಗೆ ಸಂಗೀತದ ಯಾವ ಪ್ರಕಾರ ತುಂಬಾ ಇಷ್ಟ ಆಗತ್ತೆ? ಅಂದ್ರೆ ಆ ಎಲ್ಲ ಹಾಡು ಹಾಡ್ತೀರಾ, ಇಂಥದ್ದೇ ನಂಗೆ ಹಾಡ್ಬೇಕು ಅಂತ ಆಸೆ ಇರುತ್ತೆ. ಹ್ಮ್ ಆ ಥರ ನಿಮ್ಗೆ ಯಾವ್ದಾದ್ರು ಅನ್ಸಿದ್ರೆ, ಅಂದ್ರೆ ನಾನು ಇದೇ ಪ್ರಕಾರ ಹಾಡ್ಬೇಕು, ಇದೇ ಸಂಗೀತದ ಇದೇ ಪ್ರಕಾರದ ಗೀತೆ ನಾನು ಹಾಡ್ಬೇಕು, ಆ ಥರ ಏನಾದ್ರೂ ಇತ್ತು ಅಂದ್ರೆ, ಯಾತಕ್ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಚಿಕ್ಕ ವಯಸ್ಸಲ್ಲಿ ಇದ್ದಾಗೆಲ್ಲ ಚಿತ್ರಗೀತೆಗಳು ತುಂಬಾ ಹಾಡ್ತಾ ಇದ್ವಿ, ಅಂತ್ಯಾಕ್ಷರಿಗಳು ತುಂಬಾ ಹಾಡ್ತಾ ಇದ್ವಿ, <clears throat> cousins ಎಲ್ಲ ಸೇರಿದ್ರೆ ಅದೇ ಕೆಲಸ ಅಲ್ವಾ, ಆಗ ಆಟ ಆಡೋದು ಹಾಡೋದು ಇದೇ ಕೆಲಸ. ಅದಾದ ನಂತರ ಕಾಲೇಜ್ ಲೆವೆಲ್ ಅಲ್ಲಿ ನನ್ಗೆ ಭಾವಗೀತೆಗಳು ತುಂಬಾ ಒಲವು ಬಂದ್ಬಿಡ್ತು, ತುಂಬಾ ಭಾವಗೀತೆಗಳು ಒಲವು ಬಂತು. ಅವಾಗ ತುಂಬಾ ಭಾವಗೀತೆ ಹಾಡ್ತಾ ಇದ್ದೆ. ಈಗ ಈ ತರ ಹಿಂಗೆ ಅಂದ್ರೆ ಮನೇಲಿ ದಾಸರ ಪದ ಯಾವಾಗ ಶುರು ಆಯ್ತು, ಅಮ್ಮ ದಾಸರ ಪದ ಎಲ್ಲ ಹಾಡಕ್ ಶುರು ಮಾಡ್ತಾ ಇದ್ರು, ನಮ್ ತಾಯಿ ಸಹ ಎಲ್ಲ ಪ್ರಕಾರದ ಗೀತೆಗಳನ್ನ ಹಾಡ್ತಾ ಇದ್ರು. ಆದ್ರೆ ಆಮೇಲೆ ನನ್ಗೆ ದಾಸ ದಾಸರ ಪದಗಳ ಮೇಲೆ ತುಂಬಾ ಒಲವು ಬಂದಿದ್ದು ಆವಾಗ್ಲೇನೆ. ಸೊ ಇವಾಗ ಜಾಸ್ತಿ ನಾನು ಹಾಡೋದೇ ದಾಸರ ಪದಗಳು ಆ ತರ. ಹಾಗೆ ನಿಮ್ಗೆ ಯಾವ್ದಾದ್ರೂ ಪ್ರಕಾರದ ಗೀತೆ ಇಷ್ಟ ಇದೆ, ಇದೇ ತನ್ನ ಹಾಡ್ಬೇಕು ಅಂತ ಏನಾರ ಅನ್ಸಿದ್ರೆ ನಮ್ಗೋಸ್ಕರ, ನಮ್ಮ ಕಲಾ ಚಾವಡಿಯ ಇನ್ನಿತರ ಸದಸ್ಯರಿಗೋಸ್ಕರ ಒಂದು ಹಾಡು ಹಾಡಬಹುದಾ?
ಹಾ, ಖಂಡಿತ ಮ್ಯಾಮ್. ನಾನು ಚಿತ್ರಚಾವಡಿ ನಿರ್ವಾಹಕಿಯಾಗಿದ್ರು ಕೂಡ ಎಲ್ಲಾ ಪ್ರಕಾರದ ಹಾಡುಗಳನ್ನ ಕೇಳ್ತಾ ಇರ್ತೀನಿ. ಎಲ್ಲಾನು ಇಷ್ಟ ಆಗ್ತಿರತ್ತೆ. ಒಂದು ಊಟದಲ್ಲಿ ಅನ್ನ, ಸಾರು, ಪಲ್ಯ, ಮೊಸರು ಹೇಗೆ ಎಲ್ಲಾನು ಸೇವಿಸ್ತೀವೋ ಹಾಗೆ ಎಲ್ಲಾ ಹಾಡುಗಳನ್ನ ಕೇಳ್ತಾ ಇರ್ತೀನಿ. ಎಲ್ಲಾ ಹಾಡುಗಳಿಗೂ ಮೆಚ್ಚುಗೆ ಕೊಡ್ತಾ ಇರ್ತೀನಿ. ಇಷ್ಟ ಆಗಿರೋ ಹಾಡುಗಳಿಗೆಲ್ಲ ಲೈಕು, ಕಮೆಂಟ್ಸು ಕೊಡ್ತೀನಿ. ತುಂಬಾ ಇಷ್ಟ ಆದ್ರೆ ಅದನ್ನ ಬರ್ಕೊಂಡು ನಾನು ಪ್ರಾಕ್ಟೀಸ್ ಮಾಡಿ ಅದನ್ನ ರೆಕಾರ್ಡ್ ಮಾಡಿ ಹಾಕ್ತಾ ಇರ್ತೀನಿ. ಸೊ ಈಗ ನಾನು ಒಂದು ನೀವೇ ಹೇಳ್ಕೊಟ್ಟಿರುವಂತ ಶ್ರೀ ವಾದಿರಾಜರ ಕೃತಿಯನ್ನ ಹಾಡ್ತಾ ಇದ್ದೀನಿ. ಉಡುಪಿನ ರಂಗ ಉಡುಪಿನ ರಂಗ ಕಲು ಕಂಬದಿಂದೊಡೆದು ಬಂದ ನರಸಿಂಹ, ಉಡುಪಿನ ರಂಗ ಉಡುಪಿನ ರಂಗ ಕಲು ಕಂಬದಿಂದೊಡೆದು ಬಂದ ನರಸಿಂಹ, ಉಡುಪಿನ ರಂಗ ನರಸಿಂಹ, ಉಡುಪಿನ ರಂಗ ನರಸಿಂಹ, ಬಿಡದೆ ಮಸಲಹೋ ಕೈ ಪಿಡಿ ಇನ್ನೇತಕ್ಕೆ ತಡವೋ, ಉಡುಪಿನ ರಂಗ ಉಡುಪಿನ ರಂಗ ಕಲು ಕಂಬದಿಂದೊಡೆದು ಬಂದ ನರಸಿಂಹ, ಹಯವದನಾಗಿ ಹರಿನಿ ದೈತ್ಯರ ನೀಗಿ ನಯದಿ ವೇದವ ತಂದೆ ನಳಿನ ನಭನೆನೆಂದೇ, ಹಯವದನಾಗಿ ಹರಿನಿ ದೈತ್ಯರ ನೀಗಿ ನಯದಿ ವೇದವ ತಂದೆ ನಳಿನ ನಭನೆನೆಂದೇ, ಉಡುಪಿನ ರಂಗ ಉಡುಪಿನ ರಂಗ ಕಲು ಕಂಬದಿಂದೊಡೆದು ಬಂದ ನರಸಿಂಹ, ಕಲು ಕಂಬದಿಂದೊಡೆದು ಬಂದ ನರಸಿಂಹ, ಕಲು ಕಂಬದಿಂದೊಡೆದು ಬಂದ ನರಸಿಂಹ.
Thank you Lakshmi, ಒಳ್ಳೆ ಹಾಡನ್ನು ನಮಗೆ ಕೇಳಿಸಿದ್ರಿ. ಇದು ನಮ್ಮ ತಾಯಿಯ ರಾಗ ಸಂಯೋಜನೆ, ಚೆನ್ನಾಗಿ ಹಾಡಿದ್ರಿ ಸಹ. ತುಂಬ thanks ಈ ಹಾಡು ಹಾಡಿದ್ದಕ್ಕೆ. ಇಷ್ಟೊತ್ತು ನಿಮಗೆ ನಿಮ್ಮ ಬಗ್ಗೆ ನಮಗೆ ತಿಳಿಸ್ಕೊಟ್ರಿ, ನಿಮ್ಮ ಸಂದರ್ಶನ ಮಾಡೋ ಒಂದು ಭಾಗ್ಯ ನನಗೆ ಕೊಟ್ರಿ. ಯಾತಕ್ಕೆ ಹೇಳ್ತಾ ಇದೀನಿ ಅಂದರೆ, ಐದನೇ ವರ್ಷ ಆದ್ರಿಂದ ಏನಾದರೂ ಸ್ಪೆಷಲ್ ಆಗಿ ಮಾಡಬೇಕು ಅನ್ನೋ ತುಂಬ ಆಸೆ ಇತ್ತು. ನಿರ್ವಾಹಕಿ ಆದರೂ ಸಹ ನೀವೆಲ್ಲರೂ ಸದಸ್ಯರೂ ಸಹ, ಅಂದರೆ ನಿಮ್ಮನ್ನ ಇಂಟರ್ವ್ಯೂ ಮಾಡೋ ಒಂದು ಜವಾಬ್ದಾರಿ ನನ್ಗಿದ್ದೇ ಇದೆ. ಹಾಗಾಗಿ ನಾನು ಈ ವರ್ಷ ನಿರ್ವಾಹಕಿಯರೇ ಮಾಡಬೇಕು ಅನ್ನೋದು ನನಗೆ ಆಸೆ ಇತ್ತು, ಅವರ ಸಂದರ್ಶನನೇ ಮಾಡಬೇಕು ಅನ್ನೋ ಒಂದು ಆಸೆ ಇತ್ತು. ಅದನ್ನ ನೀವೆಲ್ಲ ಈಡೇರಿಸಿದ್ರಿ, ತುಂಬಾ thanks ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇಷ್ಟೊತ್ತು ನಿಮ್ಮ ಅಮೂಲ್ಯವಾದ ಸಮಯವನ್ನ ಈ ಒಂದು ಸಂದರ್ಶನಕ್ಕಾಗಿ ಮೀಸಲಾಗಿಟ್ಟಿದ್ದು ಅನಂತ ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ನಿಮ್ಮ ಜೀವನದ ಬಗ್ಗೆ, ನಿಮ್ಮ ಪೇರೆಂಟ್ಸ್ ಬಗ್ಗೆ, ನಿಮ್ಮ ಮನೆಯವ್ರ ಬಗ್ಗೆ, ಮತ್ತೆ ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ, ಕೆಲಸದ ಬಗ್ಗೆ, ಮತ್ತೆ ಕಲಾಚಾವಡಿ ಬಗ್ಗೆ ಇಷ್ಟು ಒಳ್ಳೆ ಮಾತುಗಳನ್ನ ಹೇಳಿದ್ರಿ. ಇದೆಲ್ಲದಕ್ಕೂ ನಾನು ನಮ್ಮ ಎಲ್ಲರ ಪರವಾಗಿ ನಾನು ನಿಮಗೆ ನಾನು ಅನಂತ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಎಲ್ಲದಕ್ಕಿಂತ ಹೆಚ್ಚಿನಾಗಿ ನಾನು ನಿಮ್ಮಲ್ಲಿ ತುಂಬಾ ಅನಂತ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಒಳ್ಳೆಯ ನಿರ್ವಾಹಕಿಯಾಗಿ ನಮ್ಮ ಕಲಾಚಾವಡಿಯನ್ನ ತೂಗಿಸ್ಕೊಂಡು ಹೋಗ್ತಾ ಇದ್ದೀರಾ, ಒಂದು ಒಳ್ಳೆಯ ಮಟ್ಟಕ್ಕೆ ತಗೊಂಡ್ ಬರ್ತಾ ಇದ್ದೀರಾ ನೀವೆಲ್ಲ ಸೇರಿ. ಹಾಗಾಗಿ ನಾನು ಎಲ್ಲ ಸದಸ್ಯರ, ಸಹೃದಯ ಸದಸ್ಯರ ಪರವಾಗಿ, ನನ್ನ ಕುಟುಂಬದವರ ಪರವಾಗಿ ನಾನು ನಿಮಗೆ ಆ, ಅನಂತ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇಷ್ಟೊತ್ತು ಒಳ್ಳೆಯ ಸಂದರ್ಶನವನ್ನ ಕೊಟ್ಟಿ ಕೊಟ್ಟಿದ್ದೀರಾ ಸಹ, ಅದಕ್ಕೆ ಸಹ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಆ, ಈ ಲವಲವಿಕೆ ಲೇಡೀಸ್ನಲ್ಲಿ ನನ್ನನ್ನು ಸಂದರ್ಶನ ಮಾಡಿದ್ದಕ್ಕೆ ತುಂಬ ಖುಷಿಯಾಯಿತು. ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಮತ್ತೊಮ್ಮೆ ಮಹಿಳಾ ದಿನಾಚರಣೆ ಶುಭಾಶಯಗಳು. ಹಾಗೆ ಈ ಕಲಾ ಚಾವಡಿಯಲ್ಲಿ ನಿರ್ವಾಹಕಿಯಾಗಿ ಕೆಲಸ ಮಾಡ್ತಾ ಇರೋದಕ್ಕೆ ತುಂಬ ಖುಷಿ ಇದೆ. ಆ, ತುಂಬ ವಿಷಯಗಳನ್ನು ಕಲ್ತಿದ್ದೀನಿ ಇಲ್ಲಿ. ಹಾಗೆ ನಿಮ್ಮ ಸ್ನೇಹ ಸಹಕಾರ ಎಲ್ಲ ಕೂಡ ಸಿಕ್ಕಿದೆ. ನಮ್ಮ ಮಿಕ್ಕಿದ ನಿವರ ನಿರ್ವಾಹಕರಿಂದ ಕೂಡ ತುಂಬಾನೇ ಸಹಕಾರ ಸಿಕ್ಕಿದೆ. ಸೊ ಅದಕ್ಕೆ ಅವರಿಗೂ ಕೂಡ ಅನಂತ ಋಣಿಯಾಗಿರ್ತೀನಿ. ಆ, ಎಲ್ಲರಿಗೂ ಶುಭವಾಗಲಿ. ಹರೇ ಶ್ರೀನಿವಾಸ.
Thanks Lakshmi. ಮತ್ತೊಮ್ಮೆ ನಿಮಗೂ ಸಹ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮತ್ತೆ ನಮ್ಮೆಲ್ಲ ಸಹೃದಯ ಮಹಿಳಾ ಸದಸ್ಯರಿಗೆ ಸಹ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಹೇಳಕ್ ಇಷ್ಟಪಡ್ತೀನಿ. ನಮಸ್ಕಾರ.